ನನಗೆ ಫೋನ್ ಮಾಡಿದ್ರು. ಇತ್ತೀಚೆಗೆ ಒಂದು ವಾರ ಮುಂಚೆ ನಮ್ಮ ಆಂಜನೇಯ ರೆಡ್ಡಿನವರು ಬಂದಿದ್ದರು. ಮಾಲೂರಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಮ- ಪ್ರಾರಂಭಿಸಿದ್ರು. ರಾ ಈಗಾಗಲೇ ಕೃಷ್ಣಾ ನದಿ ನೀರು ನಮ್ಮ ಪಾಲು, ನಮಗೆ ಕೊಡಿ ಅಂತೇಳಿ ಆಂಜನೇಯ ರೆಡ್ಡಿ ಅಣ್ಣ ಅವರು ಕೂಡ ಬಂದಿದ್ದರು, ನಮಗೆ ಭಾಷಣ ಕೂಡ ಮಾಡಿದ್ರು ಅವರು. ನಾವು ನೋಡ್ದೆ ಅಲ್ಲಿ ರಾಜ್ಯಾಧ್ಯಕ್ಷರು ಈಗಾಗಲೇ ಅದನ್ನು ಪ್ರಾರಂಭ ಮಾಡಿದ್ರು. ಮುಳಬಾಗ್ಲಿಂದ ಒಂದು ಪಾದಯಾತ್ರೆ ಮಾಡೋಣ. ಕಾರಣ ಏನು ಅಂತಂದರೆ, ಬೂದಿಕೋಟೆಯಿಂದ ನಮ್ಮ ಏನು ಯರಗೋಳು ಪ್ರಸ್ತಾಪ ಮಾಡಿದ್ರು, ಪ್ರಸ್ತಾಪ ಮಾಡಿ ಅದನ್ನು ನೆನಗುದಿ ಬಿದ್ದೋಗಿತ್ತು. ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಕೋಲಾರ ಜಿಲ್ಲೆಯ ಪದಾಧಿಕಾರಿಗಳೊಂದಿಗೆ ಬೂದಿಕೋಟೆಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆ ಮಾಡ್ತಾರೆ. ಪಾದಯಾತ್ರೆ ಮಾಡ್ತಕ್ಕಂಥ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಕುಮಾರಸ್ವಾಮಿರವರು ಅದಕ್ಕೆ ನಾ ಅಷ್ಟೊತ್ತಿಗೆ ನಮ್ಮ ರಾಜೇಶ್ವರನವರು ಹೇಳಿದ್ದು ಅದು ಕೂಡ ಆಯಿತು. ಆವಾಗ ಒಂದು ಡಿ ಪಿ ಆರ್ ತಯಾರು ಮಾಡಿ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲಿಂದಾನೇ ಒಂದು ಪಾದಯಾತ್ರೆ ಮಾಡಬೇಕು ಅಂತೇಳಿನೇ ನಮಗೆ ತಿಳಿಸೋದು. ಈ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ನಮ್ಮ ನ್ಯಾಯ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡರು ಮತ್ತು ನಮ್ಮ ಹುಲ್ಲಿ ಪ್ರಕಾಶ್ನವ್ರ ನೇತೃತ್ವದಲ್ಲಿ ಎಲ್ಲ ಒಂದು ಒಂದು ತಂಡ ಮಾಡ್ಕೊಂಡು ಹಿರಿಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಪ- ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಣ್ಣ. ಹಾಗಾಗಿ ಇದನ್ನು ಮುಗಿದ ನಂತರ ನಾವು ಬೇಕಾದ್ರೆ ಇದನ್ನು ಸಕ್ಸಸ್ ಆಗಲಿಲ್ಲ ಅಂದ್ರೆ ಮಾಡೋಣ. ನಾವು ಒಬ್ಬೊಬ್ಬರು ಒಂದೊಂದಾಗಿ ಮಾಡೋದು ಬೇಡ, ಎಲ್ಲ ಸಂಘಟನೆಗಳು ಸೇರಿ ಒಂದಾಗಿ ಮಾಡ್ತಾ ಇದ್ದೀವಿ. ಈ ಹಾಗಾಗಿ ನಾವು ಇದರಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಅಂತ ಹೇಳಿದ್ದೀವಿ. ಆ, ದಯವಿಟ್ಟು ನಮ್ಮ ಈ ಸಭೆಯ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮಗೆ ಒಂದು ಆದೇಶ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಿ. ನಮ್ಮ ಸಂಘಟನೆ ನಮ್ಮ ಆವತ್ತು ಆ ಆ ದಿನ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರನ್ನು ಕರೆಸುವಂಥ ಕಾರ್ಯಕ್ರಮ ಕೂಡ ಮಾಡ್ತೀವಿ. ನಮ್ಮ ಹೆಚ್ಚಿನ ಸಂಘಟನೆ ನಮ್ಮ ಉಪಾಧ್ಯಕ್ಷರು ಅಧ್ಯಕ್ಷರು ಹೇಳಿದಂಗೆ ಹೆಚ್ಚೆಚ್ಚು ಜನರನ್ನ ಸೇರ್ಸಕ್ಕೆ, ನಮ್ಮ ಸಂಘಟನೆ ಪದಾಧಿಕಾರಿಗಳನ್ನ ಸೇರ್ಸಕ್ಕೆ ಹೆಚ್ಚಿನ ಪ್ರಯತ್ನ ಪಡ್ತೀವಿ ಅಂತೇಳಿ ಆಶ್ವಾಸನೆ ಕೊಡ್ತಾ ಇದ್ದೀವಿ.